ಪ್ರೀತಿಯ ಬಂಧುಗಳೇ, ನಮ್ಮ ಮನೆಗಳಲ್ಲಾಯಿತು, ನಮ್ಮ ಸಂಬಂಧಿಕರಲ್ಲಾಯಿತು, ನಮ್ಮ ಸ್ನೇಹಿತರಲ್ಲಾಯಿತು, ಅಕ್ಕಪಕ್ಕದವರಲ್ಲಾಯಿತು, ಮನಸ್ತಾಪ ಬರೋಕೆ ಮುಖ್ಯ ಕಾರಣ ಏನು ಗೊತ್ತಾ? ಬಂಧುಗಳೇ, ನಾನು ತುಂಬ ಗಮನಿಸಿ ಮಾತು ಹೇಳ್ತಿದ್ದೀನಿ. ಎಲ್ಲವೂ ಎಲ್ಲರೂ ನಾವಿಷ್ಟಪಡುವ ಹಾಗೆ ಇರಬೇಕು, ಎಲ್ಲ ನಮ್ಮಿಷ್ಟದಂತೆ ನಡಿಬೇಕು. ಈ ಮೂರ್ಖ ಯೋಚನೆಯಿಂದ ಸುಮ್ಮನೆ ಎಲ್ಲರನ್ನ ನಿಯಂತ್ರಣ ಮಾಡೋಕೆ ಹೋಗಿ ಜೀವನದ ಅಸಲಿ ಸಂಭ್ರಮ ಹಾಳು ಮಾಡ್ಕೋಬೇಡಿ. ಒಂದು ಚಿಕ್ಕ ಕತೆ ಹೇಳ್ತೀನಿ, ನಿಮಗೆಲ್ಲ ಅರ್ಥ ಆಗುತ್ತೆ. ಒಬ್ಬ ಹಿರಿಯ ವ್ಯಕ್ತಿ ಹೇಳಿದರು, ನನ್ನ ಹೆಂಡತಿ ಸದಾ ರೇಗುವುದು, ಗೊಣಗುವುದು, ಬೈಯುವುದು, ಸಣ್ಣ ಸಮಸ್ಯೆಗೂ ದೊಡ್ಡದಾಗಿ ಪ್ರತಿಕ್ರಿಯಿಸುವುದು ಅವಳ ಸ್ವಭಾವವಾಗಿತ್ತು. ಅದೊಂದು ದಿನದಿಂದ ಆಕೆ ಸಂಪೂರ್ಣವಾಗಿ ಬದಲಾದದ್ದು ಗಮನಕ್ಕೆ ಬಂತು. ನಾನು ಈ ದಿನ ಸ್ವಲ್ಪ ಕುಡಿಯುತ್ತೇನೆ ಎಂದಾಗ ಶಾಂತಚಿತ್ತದಿಂದ ಸರಿ, ಆದರೆ ಮಿತಿ ಇರಲಿ ಎಂದಳು. ಮತ್ತೊಂದು ದಿನ ನಮ್ಮ ಮಗ ಬಂದು, ಅಮ್ಮ, ಟೆಸ್ಟಲ್ಲಿ ಎಲ್ಲ ವಿಷಯಗಳಲ್ಲಿ ಸ್ವಲ್ಪ ಕಡಿಮೆ ಅಂಕ ಬಂದಿದೆ ಎಂದು ಅಳಕುತ್ತಾ ಹೇಳಿದಾಗ, ಪರವಾಗಿಲ್ಲ ಬಿಡು, ಇನ್ನು ಮುಂದೆ ಹೆಚ್ಚು ಓದು, ಸೆಮಿಸ್ಟರ್ ಹೋದರೆ ಹೋಗಲಿ, ಮುಂದಿನ ಪರೀಕ್ಷೆಗೆ ಟ್ಯೂಷನ್ ತಗೋ ಎಂದಾಗ ಮಗ ಮೈ ಚೂಟಿ ನೋಡಿಕೊಂಡ. ಮತ್ತೊಮ್ಮೆ ನಮ್ಮ ಮಗಳು, ಅಮ್ಮ, ಈ ದಿನ ಕಾರ್ ಸ್ವಲ್ಪ ಸ್ಕ್ರ್ಯಾಚ್ ಆಯಿತು ಎಂದು ಅಳುತ್ತಾ ಹೇಳಿದಾಗ, ಅಳಬೇಡ ಕಂದ, ಹೋಗಿ ರಿಪೇರಿಗೆ ಈಗಲೇ ಕೊಟ್ಟು ಬಾ ಎಂದು ತಲೆ ಸವರಿದಳು. ಮಗಳ ಅಳು ತಟ್ಟನೆ ನಿಂತು ಅಚ್ಚರಿ ಮನೆ ಮಾಡಿತು. ನಮಗೆಲ್ಲ ಅವಳ ಶಾಂತ ಪ್ರತಿಕ್ರಿಯೆ ನೋಡಿ ಚಿಂತೆಯಾಯಿತು. ಅವಳೇನಾದರೂ ವೈದ್ಯರ ಬಳಿ ಹೋಗಿ ಯಾವುದಾದರೂ ಮಾತ್ರೆ ತಂದು ಹೀಗೆ ಮಂಕಾಗಿದ್ದಾಳ ಅನ್ನಿಸತೊಡಗಿತು. ಹಾಗಾಗಿ ನಾವೆಲ್ಲ ಅವಳನ್ನು ಕೂರಿಸಿ ಮಾತನಾಡಿಸಿದಾಗ ಅವಳು ಕೊಟ್ಟ ಉತ್ತರದಿಂದ ನಾವು ಮೂಕ ವಿಸ್ಮಿತರಾದೆವು. ಪ್ರತಿ ಮನುಷ್ಯನು ತನ್ನ ಜೀವಕ್ಕೆ, ಜೀವನಕ್ಕೆ ತಾನೇ ಜವಾಬ್ದಾರನು. ನನಗೆ ಜ್ಞಾನೋದಯವಾಗಲು ಇಷ್ಟು ಸಮಯ ಬೇಕಾಯಿತು. ನನ್ನ ಕೋಪ, ಬುದ್ಧಿವಾದ, ಕಿರಿಕಿರಿ, ಬೇಸರ, ನಿದ್ರಾಹೀನತೆ, ಚಿಂತೆ, ಆತಂಕ, ನನ್ನ ಧೈರ್ಯ ಇದ್ಯಾವುದು ನಿಮ್ಮ ಸಮಸ್ಯೆಗೆ ಪರಿಹಾರ ಕೊಡುವುದಿಲ್ಲ. ಬದಲಿಗೆ ನನ್ನ ಸಮಸ್ಯೆಯನ್ನು ಹೆಚ್ಚಿಸುತ್ತವೆ. ನನಗೆ ಅರಿವಾಗಿದ್ದೇ ಈಗ. ಎಲ್ಲ ಕೆಲಸಗಳಿಗೆ ನಾನೇ ಜವಾಬ್ದಾರಳಾಗಿ ಎಲ್ಲರನ್ನು ಸಂತೋಷವಾಗಿರಿಸುವುದು ನನ್ನ ಕೆಲಸವಲ್ಲ. ಹಾಗಾಗಿ ನಾನೊಂದು ನಿರ್ಧಾರಕ್ಕೆ ಬಂದೆ. ಸದಾ ಶಾಂತಳಾಗಿದ್ದು ಅವರವರ ಸಮಸ್ಯೆಗೆ ಅವರೇ ಪರಿಹಾರ ಕಂಡುಕೊಳ್ಳಲಿ ಎಂದು ಸುಮ್ಮನೆ ಇದ್ದು ಬಿಡುವುದು ಇದೇ ನನ್ನ ಕರ್ತವ್ಯ. ಯೋಗ, ಧ್ಯಾನ, ವೈದ್ಯಕೀಯ ರಂಗ, ಆಧ್ಯಾತ್ಮ ಎಲ್ಲ ಹೇಳುವುದು ಒಂದೇ ವಿಚಾರ. ನಾನು ನನ್ನನ್ನು ಮಾತ್ರ ನಿಯಂತ್ರಿಸಬಲ್ಲೇನೆ ಹೊರತು ಬೇರೆಯವರನ್ನಲ್ಲ. ಪ್ರತಿ ಜೀವಿಯು ಅದೆಷ್ಟೇ ದೊಡ್ಡ ಸಮಸ್ಯೆಯಾಗಿದ್ದರೂ ತನ್ನ ಸಮಸ್ಯೆಯ ವಿರುದ್ಧ ಹೋರಾಡುವ ಶಕ್ತಿ, ಚೈತನ್ಯ ಪಡೆದೇ ಬಂದಿರುತ್ತದೆ. ನನ್ನ ಕೆಲಸವೇನೆಂದರೆ ಎಲ್ಲರನ್ನು ಪ್ರೀತಿಸುವುದು, ಎಲ್ಲರಿಗಾಗಿ ಪ್ರಾರ್ಥಿಸುವುದು, ಎಲ್ಲರನ್ನು ಪ್ರೋತ್ಸಾಹಿಸುವುದು. ಆದರೆ ನಿಮ್ಮ ಸಮಸ್ಯೆಗೆ ಪರಿಹಾರ ಕಂಡುಕೊಂಡು ಸಂತೋಷವಾಗಿರುವುದು ನಿಮಗೆ ಬಿಟ್ಟಿದ್ದು. ನಾನು ಕೇವಲ ಸಲಹೆ ಕೊಡಬಲ್ಲೆ, ಅದು ಕೂಡ ನೀವು ಕೇಳಿದರೆ ಮಾತ್ರ. ಅದನ್ನು ಪಾಲಿಸುವುದು ಬಿಡುವುದು ನಿಮಗೆ ಬಿಟ್ಟ ವಿಚಾರ. ನಮ್ಮ ನಿರ್ಧಾರಗಳು ಒಳಿತಿರಬಹುದು, ಕೆಡಕಿರಬಹುದು, ಮತ್ತೊಂದು ಸಮಸ್ಯೆ ಎದುರಾಗಬಹುದು. ಅದರೊಡನೆ ಬದುಕುವುದನ್ನು ನಾವು ಕಲಿಯಬೇಕು. ನನ್ನ ಈ ನಿರ್ಧಾರ ನನಗೆ ಸಂತಸ, ಶಾಂತಿ, ನೆಮ್ಮದಿ ತಂದಿದೆ.
ಹೆಂಡತಿ ಹೀಗೆ ಮಾತು ಮುಗಿಸಿದಾಗ ನಾವೆಲ್ಲ ಮಾತು ಹೊರಡದೆ ಮೂಕರಾದೆವು. ಆ ದಿನದಿಂದ ಮನೆಯಲ್ಲಿ ಎಲ್ಲ ಕೆಲಸ ಕಾರ್ಯಗಳು ಸರಳವಾದವು. ಏಕೆಂದರೆ ಮನೆಯಲ್ಲಿ ಎಲ್ಲರಿಗೂ ತಮ್ಮ ಕರ್ತವ್ಯದ ಅರಿವಾಗಿತ್ತು. ಏನು ಮಾಡಿದರೆ ಏನಾಗುತ್ತದೆ, ಅದಕ್ಕೇನು ಪರಿಹಾರ, ಯಾರು ಪರಿಹಾರ ಕೊಡಬೇಕು, ಎಲ್ಲದರ ಬಗ್ಗೆ ಕಣ್ಣು ತೆರೆದಿತ್ತು. ಇಡೀ ಕುಟುಂಬ ಒಂದು ಪಾಠ ಕಲಿತಿತ್ತು. ಪ್ರೀತಿಯ ಬಂಧುಗಳೇ, ಈ ತಾಯಿಯ ಮಾತು ಅರ್ಥವಾಯಿತೆ? ಎಲ್ಲರನ್ನ ಯಾವಾಗಲೂ ಸಂತೋಷ ಪಡಿಸೋಕೆ ನೀವ್ಯಾರು? ಅದು ನಿಮ್ಮಿಂದ ಸಾಧ್ಯನಾ? ಮನುಷ್ಯನ ಈ ಗುಣದಿಂದಲೇ ಅವನಿಗೆ ಒತ್ತಡ, ಆತಂಕ, ಭಯ, ಜೊತೆಗೆ ಬೇರೆ ಬೇರೆ ರೋಗಗಳು ಬರ್ತಿರೋದು. ಬಂಧುಗಳೇ, ಯಾವಾಗ ನಾವು ನಮ್ಮ ಮೇಲೆ ಹೆಚ್ಚು ಗಮನ ಕೊಟ್ಟು ನಮ್ಮ ಏಳಿಗೆ ಕಡೆಗೆ ಶ್ರಮಿಸ್ತೀವಿ, ಆಗ ನಮ್ಮ ಬದುಕಿನ ಅಸಲಿ ಸಂತೋಷ ಸಿಗುತ್ತೆ. ನೀವು ಗಮನಿಸಿರಬಹುದು, ಬೇರೆಯವ್ರ ಬಗ್ಗೆ ಯೋಚಿಸುತ್ತಾ ಎಷ್ಟು ನಾಟಕೀಯವಾಗಿ ಜನರು ಬದುಕ್ತಿದ್ದಾರೆ ಅಂತ. ಅಲ್ಲಿ ಅವರೂ ಸಂತೋಷವಾಗಿಲ್ಲ, ಬೇರೆಯವರನ್ನ ನೆಮ್ಮದಿಯಾಗಿರೋಕ್ ಬಿಡಲ್ಲ. ಹಿಂದೆ ಪರಮಾತ್ಮ ಶ್ರೀಕೃಷ್ಣರು ಹೇಳಿದ್ದು, ಈಗ ನಾನು ಹೇಳ್ತಿರೋದು ಅದೇ. ಎಲ್ಲರೂ ಎಲ್ಲವೂ ವೈವಿಧ್ಯಮಯ, ಒಂದೇ ಥರ ಇರೋದಿಲ್ಲ. ಅವರವರ ಶಕ್ತಿ, ಬದುಕು ಅವರವರಿಗೆ. ನಾವು ನಮ್ಮ ಉದ್ದೇಶ ಅರಿತು ನಮ್ಮ ಶಕ್ತಿಯನ್ನ ಅಲ್ಲಿ ವ್ಯಯಿಸಬೇಕು. ನಮ್ಮ ಬದುಕಿನಲ್ಲಿ ಬರುವ ಎಲ್ಲರನ್ನ ನಾವು ಸಂತೋಷ ಪಡಿಸೋಕೆ ಸಾಧ್ಯವಿಲ್ಲ. ಹಾಗೆ ಅವರೆಲ್ಲರ ಜೊತೆ ನಾವು ಕೊನೆವರೆಗೂ ಇರಬೇಕು ಅಂತ ನಿರೀಕ್ಷೆ ಮಾಡೋದು ತಪ್ಪು. ಇಲ್ಲಿ ನಾವು ಬಂದಿದ್ದು ಒಬ್ರೇ, ಹೋಗೋದು ಒಬ್ರೇ. ನಡುವಿನ ಸಂಬಂಧಗಳಿಗೆ ಗೌರವ, ಪ್ರೀತಿ ಕೊಟ್ಟು ಬದುಕಿ ಹೋಗ್ಬಿಡ್ಬೇಕು. ನೆನಪಿಡಿ, ಇದು ನಮ್ಮ ಬದುಕು. ಪೂರ್ಣ ತೃಪ್ತಿಯಿಂದ ನಾವು ಬದುಕಿ ಹೋಗ್ಬೇಕು.